ಚಿತ್ರದುರ್ಗದ ರೇಣುಕಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪರಪ್ಪನ ಅಗ್ರಹಾರದಲ್ಲಿ ಇರುವ ನಟ ದರ್ಶನ್ಗೆ ರಾಜಾತಿಥ್ಯ ಸಿಗರೆಟ್ ಸೇದೋದು ಕಂಡು ಶಾಕ್ ಆಗಿದ್ದು ಘಟನೆ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಪೊಲೀಸರ ಮೇಲೆ ಮತ್ತು ಸರ್ಕಾರದ ಮೇಲೆ ನಂಬಿಕೆ ಇದೆ, ಇದನ್ನು ನೋಡಿ ನಮಗೆ ಶಾಕ್ ಆಯಿತು ಎಂದು ಮೃತ ರೇಣುಕಸ್ವಾಮಿ ತಂದೆ ಶಿವನಗೌಡರ್ ಕಣ್ಣೀರಿಟ್ಟಿದ್ದಾರೆ. ಇದು ಸಮಗ್ರವಾಗಿ ಇದು ಕೂಡ ತನಿಖೆ ಆಗಲಿ, ಎಲ್ಲಿ ತಪ್ಪಾಗಿದೆ ಅಂತ ಪರಿಶೀಲನೆ ಮಾಡಲಿ, ಯಾರಾದರೂ ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ ಎಂದು ಆಗ್ರಹಿಸಿದ್ದಾರೆ. ಮಾಧ್ಯಮಗಳು ಎಲ್ಲವನ್ನೂ ಬಯಲಿಗೆಳೆಯುತ್ತವೆ. ನಟ ದರ್ಶನ್ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಧ್ಯಮಗಳು ಒಂದೇ ವಿಚಾರವನ್ನ ಬಯಲಿಗೆಳಿತಾ ಇದೆ. ಈ ಮೂಲಕ ಎಲ್ಲರಿಗೂ ಸರ್ಕಾರಕ್ಕೂ ಎಚ್ಚರಿಕೆ ಕೊಡ್ತಾ ಇದ್ದೀರಾ, ತಮಗೂ ಕೂಡ ತುಂಬಾ ಧನ್ಯವಾದ. ಸರ್ಕಾರ ಕೂಡ ಗಮನ ಹರಿಸಬೇಕು ಎಂದರು. ನ್ಯಾಯಾಂಗ ಇದೇ, ಚಾರ್ಜ್ ಶೀಟ್ ಹಾಕಿದ ಬಳಿಕ ಗೊತ್ತಾಗತ್ತೆ. ಜಡ್ಜ್ ತಪ್ಪಿತಸ್ಥರಿಗೆ ಶಿಕ್ಷೆ ನೀಡುವ ಪೂರ್ಣ ನಂಬಿಕೆ ಇದೆ ಎಂದು ಶಿವನಗೌಡ ತಿಳಿಸಿದ್ದಾರೆ.
ಸೂಕ್ತ ಇದನ್ನ ನಿರ್ದೇಶನ ಕೊಡಬೇಕಂತ ಅವ್ರ ಕೈ ಮುಗಿದು ಕೇಳ್ಕೊಂತೀನಿ.
ಆ
ಆ ಥರ ಇದೆ.
ಆ ರೀತಿ ಇದೆ.
ಫೋಟೋ ನೋಡಿದ್ರೆ ಬಹಳ ಆರಾಮಾಗಿ
ಫೋಟೋನಲ್ಲಿ ನೋಡಿದರೆ ಯಾವುದೇ ರೀತಿ ಖೂನು ಮಾಡಿದ್ದೀನಿ ಅಥವಾ ಮಾಡಿದ್ದೀನಿ ಅಂತ, ಯಾವ್ದು ತಪ್ಪು ಮಾಡಿದ್ದೀನಿ ಅಂತ ಅನ್ನೋ ಅವ್ರಿಗೆ ಅನಿಸೇನೇ ಇಲ್ಲ. ಆ ಥರ ಇದೆ. ಅದು ಸರ್ಕಾರ ಅದಕ್ಕೆ ಪರಿಶೀಲನೆ ಮಾಡ್ಬೇಕಂತ ಕೇಳ್ತೀನಿ.
ಈಗ ಹೊರಗಡೆ ಇದ್ದಂಗೆ ಒಳಗಡೆ ಇದ್ದಾರೆ ಸರ್, ಅದೇ ರೀತಿ ಫೀಲ್ ಮಾಡ್ತಿದ್ದಾರೆ ಫೋಟೋ ನೋಡಿದಾಗ. ಅದಕ್ಕೆ ಏನ್ ಅನ್ಸುತ್ತೆ ನಿಮ್ಗೆ ನೋಡಿದಾಗ?
ಅಲ್ಲ, ಅದನ್ನೇ ನಮಗೂ ಶಾಕ್ ಆಗಿರೋದು.
ಅದು ತನಿಖೆ ಆಗ್ಲಿ, ಅದು ತನಿಖೆ ಆಗ್ಲಿ.
ಅದನ್ನ ನೋಡಿ ನಮ್ಗೆ ಶಾಕ್ ಆಗಿರೋದು,
ಅದನ್ನ ನೋಡೇ ನಮಗೆ
ಅದನ್ನ ತನಿಖೆ ಆಗಲಿ ಅಂತ ನಾನು ಬೇಡ್ಕೊಂತೀನಿ.
ಸರ್, ಈಗ ಪೊಲೀಸರ ಮೇಲೆ ನಂಬಿಕೆ ಇದೆ ಅಂತಂದ್ರೆ ಅದೇ ನಂಬಿಕೆ ಇಟ್ಟು ಅಂತ ಪೊಲೀಸರೇ ಈ ರೀತಿಯಾಗಿ ಅವರಿಗೆ ಸಹಕಾರ ಕೊಡ್ತಿದಾರೆ ಅನಿಸ್ತೈತ
ಅಲ್ಲ, ಅದೇ ಎಲ್ಲಿ ಆಗಿದೆ ತಪ್ಪಾಗಿದೆ ಅಂತ ಪರಿಶೀಲನೆ ಮಾಡಲಿ ಅಂತ
ಇಲ್ಲ ಇಲ್ಲ, ಎಲ್ಲ ನಾವು ಎಲ್ಲ ಪೊಲೀಸರನ್ನು ಒಂದೇ ಇದ್ರಲ್ಲಿ ಅಳತೆ ಮಾಡೋಕ್ಕಾಗಲ್ಲ. ಒಳ್ಳೆಯವರು ಇದ್ದಾರೆ, ಕೆಲಸ ಚೆನ್ನಾಗೂ ಮಾಡ್ತಾರೆ, ಒಳ್ಳೆ ಭರವಸೆ ಇದೆ.
ನಾ ಅದನ್ನೇ ತನಿಖೆ ಮಾಡಲಿ ಅಂತ
ಒಂದೊಮ್ಮೆ ಕೆಲವರು ಯಾರಾದ್ರೂ ಮಾಡಿದ್ರೆ ಅದು ಆ ಥರ ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ ಅಂತೇಳಿ ಅದನ್ನೇ ಆಗ್ರಹ ಮಾಡ್ತಿದ್ವಿ ನಾವು.
ತಮ್ಮ ಮಾಧ್ಯಮದವರಿಗೆ ನಾವು ನಿಜವಾಗ್ಲೂ ಧನ್ಯವಾದ ಹೇಳ್ತೀವಿ. ಇವನ್ನೆಲ್ಲ ನೀವು ಹೊರಗಡೆ ತರ್ತಾ ಇದ್ದೀರಾ, ಇದ್ರ ಮುಖಾಂತರ ನೀವು ಕೂಡ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀರಾ, ಎಲ್ಲರಿಗೂ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ತಮಗೂ ಕೂಡ ನಾನು ಧನ್ಯವಾದ ತಿಳಿಸ್ತೀನಿ. ನಾವು ಅದೇ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ತಾರಂತ ನಂಬಿಕೆ ಇದೆ.
ಸರ್? ಇನ್ನೊಂದು, ಈಗ ಏನು FSL ಅಲ್ಲಿ ರಿಟ್ರೀವ್ ಮಾಡಿರೋ ಇದರಲ್ಲಿ ವಿಡಿಯೋದಲ್ಲಿ 8 ಸೆಕೆಂಡ್ 9 ಸೆಕೆಂಡ್ ಇರೋ ವಿಡಿಯೋದಲ್ಲಿ ನಿಮ್ಮ ಮಗ ಬೇಡ್ಕಂತಿದ್ದಾರೆ, ನನ್ನ ಇದು ಮಾಡಬೇಡಿ ಹೊಡಿಬೇಡಿ ಅಂತ ವಿಡಿಯೋ ಸಿಕ್ಕಿದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಗೊತ್ತಿಲ್ಲ, ಗೊತ್ತಿಲ್ಲ, ನೋಡೋಣ.
ಅದೆಲ್ಲ ನಮಗೆ ಗೊತ್ತಿಲ್ಲ, ನಾನು TV ನೋಡಕ್ ಹೋಗಿಲ್ಲ. ಆಗಿದ್ರೆ ಸರ್ಕಾರ ಇದು ಮಾಡ್ತತೆ, ನ್ಯಾಯಾಂಗದ ಐತೆ.
ಅಲ್ಲ,
ಅವರು ಏನೋ ಈ ಚಾರ್ಜ್ ಶೀಟ್ ಹಾಕ್ತಾರ, ಅದು ಹಾಕ್ದಲ್ಲ, ಅದರಲ್ಲೆಲ್ಲ ಬರ್ತೈತಲ್ಲ.
ಚಾರ್ಜ್ ಶೀಟ್ ಅಲ್ಲಿ ನಮಗೆ ಗೊತ್ತಾದ್ರೆ ಯಾವಾಗ
ಅವಾಗ ನ್ಯಾಯಾಂಗದಲ್ಲಿ ಅದೇನು ಆಗುತ್ತೆ ನಡೀಲಿ, ಅದು ನಡೀತೈತೆ. ಅದೆಲ್ಲ ನ್ಯಾಯಾಂಗದ ಮುಂದೆ ಬರುತ್ತೆ, ಜಡ್ಜ್ ಮುಂದೆ ಬರುತ್ತೆ. ಜಡ್ಜ್ ಅವರು ಸರಿಯಾದ ಶಿಕ್ಷೆ ಯಾರು ತಪ್ಪಿಸ್ತಿದಾರೆ ಮಾಡ್ತಾರೆ ಅಂತ ನನ್ನ ಪೂರ್ಣ ನಂಬಿಕೆ ಇದೆ.
ಈಗ ನಾವು ಬೆಳಗ್ಗೆ ಗೊತ್ತಿಲ್ಲ ಈಗ.
ಮಾಡೋದಿಲ್ಲ, ನಂಬಿಕೆ ಇದೆ ನಮಗೆ, ಪೊಲೀಸ್ನವ್ರಿಗೆ ನಂಬಿಕೆ ಇದೆ, ಸರ್ಕಾರದ ನಂಬಿಕೆ ಇದೆ, ಇದೆ ಮಾಡ್ತಾರನ್ನೋ ನಂಬಿಕೆ ಇದೆ.
ಹಾ, ಅಲ್ಲ ಸರ್, ನಂಬಿಕೆ ಇತ್ತು, ಆದ್ರೂ ಜೈಲಲ್ಲಿ ಈ ರೀತಿಯಾದ
ಈಗಲೂ ನಂಬಿಕೆ ಇದೆ.
ಅದನ್ನು ತನಿಖೆ ಮಾಡ್ಲಿ ಸರ್.
ಅದನ್ನು ತನಿಖೆ ಮಾಡಲಿಕ್ಕೆ ತನಿಖೆ
ಅದನ್ನ ತನಿಖೆ ಮಾಡಿ ಒಂದೊಮ್ಮೆ ಅದಾಯ್ತು ಅಂದ್ರೆ ಅವ್ರು ಯಾಕೆ ತಪ್ಪು ಮಾಡಿದಾರೋ ಅದಕ್ಕೆ ಶಿಕ್ಷೆ ಆಗ್ಲಿ. ಯಾಕಂದ್ರೆ ಕಾನೂನು ಅನ್ನೋದು ಸಾಮಾನ್ಯ ಜನರಿಗೂ ಒಂದೇನೆ, ಸೆಲೆಬ್ರಿಟೀಸ್ಗಳಿಗೂ ಒಂದೇನೆ.
ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ.
ಕಾನೂನಿನಲ್ಲಿ ಸೆಲೆಬ್ರಿಟೀಸ್ಗಳಿಗೆ ಬೇರೆ ಕಾನೂನು, ಸಾಮಾನ್ಯ ಜನರಿಗೆ ಬೇರೆ ಕಾನೂನು ಅಂತ ಇರೋದಿಲ್ಲ. ಕಾನೂನು ಎಲ್ರಿಗೂ ಒಂದೇ ಆಗಿರ್ತದೆ ಅಲ್ವಾ?
ಇಲ್ಲಿವರೆಗೆ ಅವ್ರು ಊಟ ಕೇಳಿದ್ರು ಕೊಟ್ಟಿಲ್ಲ, ಎಲ್ಲ ಕೊಟ್ಟಿಲ್ಲ. ಆ ದೃಷ್ಟಿಯಿಂದ ನಮ್ಗೆ ನಂಬಿಕೆ ಇದೆ, ನ್ಯಾಯಾಂಗದ ಮೇಲೆ ನಂಬಿಕೆ ಇದೆ, ಪೊಲೀಸರ ಮೇಲೆ ನಂಬಿಕೆ ಇದೆ.
ನಮ್ಗೆ
ಪೊಲೀಸ್ ಅವರು ಜೈಲು ಅಧಿಕಾರಿಗಳು ಕೂಡ ಅದು ಒಡಕ್ ಪಡಲ್ಲ ಅಂತ ನಾವು ಓದಿದ್ವಿ ನಾವು ಮಾಧ್ಯಮದಲ್ಲಿ, ಅವ್ರ ಬಗ್ಗೆ ನಂಬಿಕೆ ಇದೆ. ಆದ್ರೆ ಈ ಘಟನೆ ಹೆಂಗ್ ನಡೀತು ಅಂತ ನನಗೆ ಆಶ್ಚರ್ಯ ಆಗುತ್ತೆ, ಪರಮ ಆಶ್ಚರ್ಯ ಆಗುತ್ತೆ.
ಅದಕ್ಕೆ ಅದು.
ಬಹಳ ಶಾಕಿಂಗ್ ನ್ಯೂಸ್ ಆಗಿದೆ ನಮಗೆ, ಈ ಥರ ನೋವು ಆಗಿದೆ. ಏನಾಗಿದೆ ಅಂತ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.